ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ಇಲಿ ದಿನ ಅಥವಾ world rat day. ಇಲಿ ಮಾಲೀಕರು ತಮ್ಮ ಪುಟ್ಟ ಸ್ನೇಹಿತರನ್ನು ಸ್ವಲ್ಪ ಹೆಚ್ಚು ಮುದ್ದಿಸಲು ಮತ್ತು ಪ್ರೀತಿಸಲು ಈ ದಿನವನ್ನು ತೆಗೆದುಕೊಳ್ಳಬಹುದು. ಇಲಿ ಇಲ್ಲವೇ ಸಾಕುಪ್ರಾಣಿಗಳ ಅಂಗಡಿಯಲ್ಲಿ ಒಂದನ್ನು ಭೇಟಿ ಮಾಡಿ, ಅವುಗಳ ಬಗ್ಗೆ ಓದಿ ಅಥವಾ ರಟಾಟೂಲ್ ವೀಕ್ಷಿಸಿ. ಇಲಿಗಳನ್ನು ಸಾಕುಪ್ರಾಣಿಗಳಾಗಿ ಅಥವಾ ಸಂಗಾತಿಗಳಾಗಿ ಇಟ್ಟುಕೊಳ್ಳುವ ಯಾರಾದರೂ ಈಗಾಗಲೇ ಒಂದು ದೊಡ್ಡ ರಹಸ್ಯವನ್ನು ಹೊಂದಿದ್ದಾರೆ. ಎಲ್ಲಾ ಮಿಥ್ಯೆಗಳು ಮತ್ತು ತಪ್ಪು ಕಲ್ಪನೆಗಳ ಹೊರತಾಗಿಯೂ, ಈ ಪ್ರಾಣಿಗಳು ವಾಸ್ತವವಾಗಿ ಸ್ನೇಹಪರ, ನಿಷ್ಠಾವಂತ, ಬುದ್ಧಿವಂತ ಮತ್ತು ತುಂಬಾ ಪ್ರೀತಿಪಾತ್ರವಾಗಿವೆ. ದುರದೃಷ್ಟವಶಾತ್, ಅವರು ವರ್ಷಗಳಿಂದ ಸ್ವಲ್ಪ ಕೆಟ್ಟ ಮಾಧ್ಯಮವನ್ನು ಹೊಂದಿದ್ದಾರೆ, ಆದರೆ ಒಮ್ಮೆ ನೀವು ಇಲಿಗಳನ್ನು ಒಂದರಿಂದ ಒಂದು ಆಧಾರದ ಮೇಲೆ ತಿಳಿದುಕೊಂಡರೆ, ಅವರ ಎಲ್ಲಾ ಉತ್ತಮ ಗುಣಗಳು ಮುನ್ನೆಲೆಗೆ ಬರುತ್ತವೆ. ವಿಶ್ವ ಇಲಿ ದಿನವು ಈ ಜೀವಿಗಳ ಸುತ್ತಲಿನ ಕಳಂಕವನ್ನು ತೊಡೆದುಹಾಕಲು ಮತ್ತು ಬದಲಿಗೆ ಅವುಗಳನ್ನು ಆಚರಿಸಲು ಆಶಿಸುತ್ತದೆ. ವಿಶ್ವ ಇಲಿ ದಿನದ ಇತಿಹಾಸ. ಇಲಿಗಳು ಐವತ್ತು ಮಿಲಿಯನ್ ವರ್ಷಗಳಿಂದ ಇವೆ ಮತ್ತು ಅವು ಯಾವಾಗಲೂ ಕೆಟ್ಟ ಹೆಸರನ್ನು ಹೊಂದಿಲ್ಲ ಎಂದು ತಿಳಿದು ನಿಮಗೆ ಆಶ್ಚರ್ಯವಾಗಬಹುದು. ವಾಸ್ತವವಾಗಿ, ಚೀನೀ ರಾಶಿಚಕ್ರವು ವಿನಮ್ರ ಇಲಿಯನ್ನು ಹನ್ನೆರಡು ವರ್ಷಗಳ ಚಕ್ರದಲ್ಲಿ ಮೊದಲ ಪ್ರಾಣಿ ಎಂದು ಗೌರವಿಸುತ್ತದೆ ಮತ್ತು ಇಲಿಯ ವರ್ಷದಲ್ಲಿ ಜನಿಸಿದವರನ್ನು ಆಶಾವಾದ, ಬುದ್ಧಿವಂತಿಕೆ ಮತ್ತು ಶ್ರದ್ಧೆ ಸೇರಿದಂತೆ ವಿವಿಧ ಸಕಾರಾತ್ಮಕ ವ್ಯಕ್ತಿತ್ವದ ಗುಣಲಕ್ಷಣಗಳೊಂದಿಗೆ ಸಂಯೋಜಿಸುತ್ತದೆ. ಆದಾಗ್ಯೂ, ಸಾಮಾನ್ಯವಾಗಿ ಹೇಳುವುದಾದರೆ, ಇಲಿಗಳು ವರ್ಷಗಳಿಂದ ತುಂಬಾ ಕಠಿಣವಾಗಿವೆ. ಹಿಂದೂ ದೇವತೆ ಗಣೇಶನನ್ನು ಆಗಾಗ್ಗೆ ಇಲಿ ಸವಾರಿ ಮಾಡುವುದನ್ನು ಚಿತ್ರಿಸಲಾಗಿದೆ ಮತ್ತು ವಿಶ್ವಾಸಿಗಳು ಸಾಮಾನ್ಯವಾಗಿ ಇದಕ್ಕೆ ನಕಾರಾತ್ಮಕ ಅರ್ಥಗಳನ್ನು ನೀಡುತ್ತಾರೆ. ಸಣ್ಣ ಕ್ರಿಟರ್ ಅನ್ನು ಸ್ವಾರ್ಥದ ಆಸೆಗಳು ಮತ್ತು ವಿನಾಶಕಾರಿ ಅಭ್ಯಾಸಗಳ ಸಂಕೇತವಾಗಿ ನೋಡಲಾಗುತ್ತದೆ, ಅದನ್ನು ನಿವಾರಿಸಲು ಗಣೇಶ ನಮಗೆ ಸಹಾಯ ಮಾಡಬಹುದು. ಈ ಕುಶಲ ದಂಶಕಗಳು ಬ್ಯುಬೋನಿಕ್ ಪ್ಲೇಗ್ ಹರಡಲು ದೀರ್ಘಕಾಲದಿಂದ ದೂಷಿಸಲ್ಪಟ್ಟಿವೆ, ವಿಶೇಷವಾಗಿ ಮಧ್ಯಯುಗದಲ್ಲಿ ಯುರೋಪ್ ಅನ್ನು ನಾಶಪಡಿಸಿದ ಬ್ಲ್ಯಾಕ್ ಡೆತ್ ಸಮಯದಲ್ಲಿ, ಮತ್ತು ಜನಸಂಖ್ಯೆಯ ಅರವತ್ತು ಶೇಕಡಾ ರಷ್ಟು ಅಳಿಸಿಹಾಕಿದೆ ಎಂದು ಅಂದಾಜಿಸಲಾಗಿದೆ. ಇತ್ತೀಚಿನ ಸಂಶೋಧನೆಯು ಇಲಿಗಳನ್ನು ಎಷ್ಟರ ಮಟ್ಟಿಗೆ ಹೊಣೆಗಾರರನ್ನಾಗಿ ಮಾಡಬಹುದು ಎಂಬುದರ ಬಗ್ಗೆ ಕೆಲವು ಚರ್ಚೆಗಳಿಗೆ ಕಾರಣವಾಗಿದ್ದರೂ, ನಿವಾರಿಸಲು ಸಾಕಷ್ಟು ಖಂಡನೀಯ ಆರೋಪವಾಗಿದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಯುಕೆಯಲ್ಲಿ ಇಲಿ ಬೈಟಿಂಗ್ ವಿಶೇಷವಾಗಿ ಜನಪ್ರಿಯವಾಯಿತು. ಈ ಕ್ರೂರ ರಕ್ತ ಕ್ರೀಡೆಯಲ್ಲಿ, ನಾಯಿ ಇಲಿಗಳಿಂದ ತುಂಬಿದ ಗುಂಡಿಯನ್ನು ಎಷ್ಟು ಬೇಗ ಕೊಲ್ಲಬಹುದು ಎಂಬುದರ ಬಗ್ಗೆ ಪ್ರೇಕ್ಷಕರು ಬೆಟ್ಟಿಂಗ್ ಹಾಕುತ್ತಿದ್ದರು. ಅದರ ಅಸಹ್ಯ ಮೂಲಗಳ ಹೊರತಾಗಿಯೂ, ಈ ಕ್ರೀಡೆಯು ವಾಸ್ತವವಾಗಿ ಅಲಂಕಾರಿಕ, ಅಂದರೆ ಸಾಕುವ, ಇಲಿಯ ಪ್ರಾರಂಭಕ್ಕೆ ಕಾರಣವಾಯಿತು, ಅದು ಈಗ ಅನೇಕರಿಗೆ ಪ್ರೀತಿಯ ಸಾಕುಪ್ರಾಣಿಯಾಗಿದೆ.
ಹೊಂಡಗಳಿಗೆ ಇಲಿಗಳನ್ನು ಸೆರೆಹಿಡಿಯುವುದರ ಜೊತೆಗೆ, ವಿಕ್ಟೋರಿಯನ್ ಇಲಿ ಹಿಡಿಯುವವರು ಅಸಾಮಾನ್ಯ ಬಣ್ಣದ ಇಲಿಗಳನ್ನು ಸಾಕುಪ್ರಾಣಿಗಳಾಗಿ ಸಂತಾನೋತ್ಪತ್ತಿ ಮಾಡಲು ಮತ್ತು ಮಾರಾಟ ಮಾಡಲು ಪ್ರಾರಂಭಿಸಿದರು. ಇಲಿ ಕಲ್ಪನೆಯು ಹವ್ಯಾಸವಾಗಿ ಇಪ್ಪತ್ತನೇ ಶತಮಾನದಲ್ಲಿ ಬೆಳೆಯಿತು, ಪ್ರಪಂಚದಾದ್ಯಂತ ವಿವಿಧ ಸಮಾಜಗಳು ಮತ್ತು ಗುಂಪುಗಳು ಹುಟ್ಟಿಕೊಂಡವು. ವಿಶ್ವ ಇಲಿ ದಿನವನ್ನು ಎರಡು ಸಾವಿರದ ಎರಡು ರಲ್ಲಿ ಸಾಕು ಇಲಿ ಉತ್ಸಾಹಿಗಳ ಗುಂಪು ಸ್ಥಾಪಿಸಿತು. ಅವರು ಈ ಜೀವಿಗಳ ಸುತ್ತಲಿನ ಕಳಂಕವನ್ನು ಪ್ರಶ್ನಿಸಲು ಮತ್ತು ಅವರಿಗೆ ನಿಜವಾಗಿಯೂ ಅರ್ಹವಾದ ಆಚರಣೆಯನ್ನು ನೀಡಲು ಬಯಸಿದ್ದರು. ಈ ಪ್ರಾಣಿಗಳ ಮೇಲೆ ಸಕಾರಾತ್ಮಕ ಬೆಳಕನ್ನು ಚೆಲ್ಲುವ ಮತ್ತು ಅವುಗಳ ಆರೈಕೆ ಮತ್ತು ಕಲ್ಯಾಣವನ್ನು ಉತ್ತೇಜಿಸುವ ಗುರಿಯನ್ನು ಈ ದಿನ ಹೊಂದಿದೆ. ಇಲಿಗಳ ಅನೇಕ ಬಹುಮಾನಗಳು. ಯಾರೂ ಪರಿಪೂರ್ಣರಲ್ಲ, ಮತ್ತು ಕಾಡು ಇಲಿಗಳನ್ನು ನಿರ್ವಹಿಸದೆ ಬಿಟ್ಟಾಗ ತೊಂದರೆ ನೀಡುವ ಮತ್ತು ವಿನಾಶಕಾರಿ ಜಾತಿಯಾಗಬಹುದು ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಆದಾಗ್ಯೂ, ಇಲಿಗಳ ಅನೇಕ ಅದ್ಭುತ ಪ್ರಯೋಜನಗಳು ನಕಾರಾತ್ಮಕತೆಯನ್ನು ಮೀರಿಸುತ್ತದೆ. ಮೊದಲನೆಯದಾಗಿ, ಅವರು ಉತ್ತಮ ಸಾಕುಪ್ರಾಣಿಗಳನ್ನು ಮಾಡುತ್ತಾರೆ. ಜನಪ್ರಿಯ ನಂಬಿಕೆಗೆ ವಿರುದ್ಧವಾಗಿ, ಈ ದಂಶಕಗಳು ವಾಸ್ತವವಾಗಿ ತುಂಬಾ ಸ್ವಚ್ಛ ಮತ್ತು ಸ್ನೇಹಪರ ಪ್ರಾಣಿಗಳು. ಅವರನ್ನು ಕನಿಷ್ಠ ಜೋಡಿಯಾಗಿ ಇಟ್ಟುಕೊಳ್ಳುವುದು ಉತ್ತಮ, ಮತ್ತು ಅವರು ಪರಸ್ಪರರ ಬಗ್ಗೆ ದಯೆ ಮತ್ತು ಕಾಳಜಿಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ, ಅಗತ್ಯದ ಸಮಯದಲ್ಲಿ ಪರಸ್ಪರ ಸಹಾಯ ಮಾಡುತ್ತಾರೆ. ಸಾಕು ಇಲಿಗಳು ತಮ್ಮ ಮಾನವ ಸಹವರ್ತಿಗಳ ಬಗ್ಗೆ ತುಂಬಾ ಪ್ರೀತಿಯಿಂದ ಇರಬೇಕೆಂದು ನೀವು ನಿರೀಕ್ಷಿಸಬಹುದು. ಸಾಕುಪ್ರಾಣಿಗಳು ಸೌಮ್ಯ ಮತ್ತು ವಾತ್ಸಲ್ಯದಿಂದ ಕೂಡಿರುತ್ತವೆ. ಇಲಿಗಳು ಸಹ ತುಂಬಾ ಬುದ್ಧಿವಂತವಾಗಿವೆ, ತಮ್ಮದೇ ಆದ ಹೆಸರುಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ವಿವಿಧ ತಂತ್ರಗಳನ್ನು ಕರಗತ ಮಾಡಿಕೊಳ್ಳಲು ಸಮರ್ಥವಾಗಿವೆ. ಅವುಗಳನ್ನು ನಾಲ್ಕಕ್ಕೆ ಎಣಿಸಲು ಸಹ ತೋರಿಸಲಾಗಿದೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವು ತುಂಬಾ ಮೋಜು ಮಾಡುತ್ತವೆ. ಇಲಿಗಳ ಗುಂಪನ್ನು ಕಿಡಿಗೇಡಿತನ ಎಂದು ಕರೆಯುವುದರಲ್ಲಿ ಆಶ್ಚರ್ಯವಿಲ್ಲ. ವಾಸನೆಯ ತೀವ್ರ ಪ್ರಜ್ಞೆಯಿಂದಾಗಿ, ಇಲಿಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬಹುದು, ಉದಾಹರಣೆಗೆ ನೆಲಬಾಂಬ್ಗಳು ಮತ್ತು ಕ್ಷಯದಂತಹ ರೋಗಗಳಂತಹ ಬೆದರಿಕೆಗಳನ್ನು ಮೂಸಿ ನೋಡುವುದು. ಅವರ ಬುದ್ಧಿವಂತ ಮತ್ತು ಪ್ರೀತಿಯ ಸ್ವಭಾವಕ್ಕೆ ಧನ್ಯವಾದಗಳು, ಅವರು ಉತ್ತಮ ಚಿಕಿತ್ಸೆಯ ಪ್ರಾಣಿಗಳನ್ನು ಸಹ ಮಾಡುತ್ತಾರೆ. ಶರೀರಶಾಸ್ತ್ರ ಮತ್ತು ಮನೋವಿಜ್ಞಾನಗಳೆರಡರ ದೃಷ್ಟಿಯಿಂದಲೂ ಮಾನವರೊಂದಿಗೆ ಅವುಗಳ ಹೋಲಿಕೆಯನ್ನು ಗಮನಿಸಿದರೆ, ಇಲಿಗಳನ್ನು ವೈದ್ಯಕೀಯ ವಿಜ್ಞಾನದ ಪ್ರಗತಿಯಲ್ಲಿಯೂ ಬಳಸಲಾಗಿದೆ. ಇದು ಲ್ಯಾಬ್ ಇಲಿ ಎಂಬ ಪದಕ್ಕೆ ಕಾರಣವಾಗಿದೆ. ಕೆಲವು ಪ್ರಾಣಿ ಹಕ್ಕುಗಳ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಅವುಗಳ ಬಳಕೆಯನ್ನು ಖಂಡಿಸಿದರೆ, ಪರೀಕ್ಷಾ ವಿಷಯಗಳಾಗಿ ಅವರ ಕೊಡುಗೆಗಳು ಕ್ಯಾನ್ಸರ್, ಮಧುಮೇಹ, ಅಲ್ಝೈಮರ್ ಮತ್ತು ಇತ್ತೀಚೆಗೆ ಕೋವಿಡ್ ಮೈನಸ್ ಹತ್ತೊಂಬತ್ತು ಸೇರಿದಂತೆ ವಿವಿಧ ಕಾಯಿಲೆಗಳ ಬಗ್ಗೆ ನಮ್ಮ ತಿಳುವಳಿಕೆ ಮತ್ತು ಚಿಕಿತ್ಸೆಗೆ ಸಹಾಯ ಮಾಡಿದೆ. ಈ ಜೀವಿಗಳು ತಮ್ಮ ಸಂಕೀರ್ಣ ಮನೋವಿಜ್ಞಾನ ಮತ್ತು ಭಾವನಾತ್ಮಕ ಸಾಮರ್ಥ್ಯದಿಂದಾಗಿ ಬುದ್ಧಿವಂತಿಕೆ, ಕಲಿಕೆ ಮತ್ತು ನಡವಳಿಕೆಯ ಅಧ್ಯಯನಗಳಲ್ಲಿ ಪ್ರಮುಖವಾಗಿವೆ.
ಕಾಡುಗಳ ಬಗ್ಗೆ ನಾವು ಏನೇ ಹೇಳಲು ಬಯಸಿದರೂ, ವಿಶ್ವ ಇಲಿ ದಿನವು ಇಲಿಗಳ ಸಕಾರಾತ್ಮಕ ಕೊಡುಗೆಗಳನ್ನು ಮತ್ತು ಅವು ನಮ್ಮ ಜೀವನವನ್ನು ಉತ್ತಮಗೊಳಿಸಿದ ವಿವಿಧ ವಿಧಾನಗಳನ್ನು ಗೌರವಿಸುವ ಬಗ್ಗೆ. ಜನಪ್ರಿಯ ಸಂಸ್ಕೃತಿಯಲ್ಲಿ ಇಲಿಗಳು. ದುರದೃಷ್ಟವಶಾತ್, ಇಲಿಗಳ ಸುತ್ತಲಿನ ತಪ್ಪು ಕಲ್ಪನೆಗಳು ಮತ್ತು ಪೂರ್ವಾಗ್ರಹಗಳು ಜನಪ್ರಿಯ ಸಂಸ್ಕೃತಿಯಲ್ಲಿ ಅವುಗಳ ಚಿತ್ರಣದ ಮೇಲೆ ಪ್ರಭಾವ ಬೀರಿವೆ. ಒಂದು ಅತ್ಯುತ್ತಮ ಮತ್ತು ದೀರ್ಘಕಾಲೀನ ಉದಾಹರಣೆಯೆಂದರೆ the Pied Piper of ಹ್ಯಾಮೆಲಿನ್ನ ಜರ್ಮನ್ ಕತೆ, ಇದರಲ್ಲಿ ಇಲಿ ಹಿಡಿಯುವವನು ಜೀವಿಗಳನ್ನು ಸಂಗೀತದಿಂದ ದೂರವಿರಿಸುವ ಮೂಲಕ ಸೋಂಕನ್ನು ಎದುರಿಸುತ್ತಾನೆ, ನಂತರ ಅವನಿಗೆ ಹಣ ನಿರಾಕರಿಸಿದಾಗ ಸ್ಥಳೀಯ ಮಕ್ಕಳೊಂದಿಗೆ ಅದೇ ರೀತಿ ಮಾಡುತ್ತಾನೆ. ಈ ಪ್ರೀತಿಯ ದಂಶಕಗಳನ್ನು ಪ್ರಪಂಚದಾದ್ಯಂತದ ಅನೇಕ ಸಂಸ್ಕೃತಿಗಳಲ್ಲಿ ಮೋಸಗಾರ, ದುಷ್ಟ ಮತ್ತು ಖಳನಾಯಕ ಎಂದು ಚಿತ್ರಿಸಲಾಗಿದೆ, ಮತ್ತು ಸಾಮಾನ್ಯ ದೇಶೀಯ ಭಾಷೆಯು ಈ ಸ್ಟೀರಿಯೋಟೈಪ್ಗಳನ್ನು ಆಧರಿಸಿದೆ. ಇಲಿ ಎಂಬ ಪದವನ್ನು ಸಾಮಾನ್ಯವಾಗಿ ಅವಮಾನವಾಗಿ ಬಳಸಲಾಗುತ್ತದೆ, ವಿಶೇಷವಾಗಿ ಮಾಹಿತಿದಾರರಿಗೆ, ಆದ್ದರಿಂದ ಯಾರನ್ನಾದರೂ ಹೊರಹಾಕಲು ಎಂಬ ನುಡಿಗಟ್ಟು. ಇದು ಉದ್ಯೋಗದಾತರಿಗೆ ಕಾರ್ಮಿಕ ಸಂಘಗಳು ಬಳಸುವ ಪದವಾಗಿದೆ. ಯುಎಸ್ನಲ್ಲಿ ಮುಷ್ಕರಗಳು ಹೆಚ್ಚಾಗಿ ದೊಡ್ಡ ಗಾಳಿ ತುಂಬಿದ ಇಲಿಗಳನ್ನು ಒಳಗೊಂಡಿರುತ್ತವೆ. ಆದಾಗ್ಯೂ, ಕಲೆ ಮತ್ತು ಸಂಸ್ಕೃತಿಯ ಜಗತ್ತಿನಲ್ಲಿ ಹೆಚ್ಚು ಸಕಾರಾತ್ಮಕ ಆಚರಣೆಗಳು ಲಭ್ಯವಿದೆ. ಪ್ರೀತಿಯ ಮಕ್ಕಳ ಪುಸ್ತಕ The Wind in the Willows Mole ಮತ್ತು ಇಲಿ, ವಾಸ್ತವವಾಗಿ ನೀರಿನ ವೋಲ್ ಆಗಿದ್ದರೂ, ನೀರಿನ ಇಲಿ ಎಂದೂ ಕರೆಯಲ್ಪಡುತ್ತದೆ, ಮತ್ತು ಅವರ ಸಾಹಸಗಳ ಕಥೆಯನ್ನು ಹೇಳುತ್ತದೆ. ಇಲಿಯನ್ನು ದಯಾಪರ, ಕಾವ್ಯಾತ್ಮಕ ಆತ್ಮ ಮತ್ತು ಮೋಲ್ಗೆ ನಿಷ್ಠಾವಂತ ಸಂಗಾತಿಯಾಗಿ ಚಿತ್ರಿಸಲಾಗಿದೆ. ಡಿಸ್ನಿ ಪಿಕ್ಸರ್ ಚಿತ್ರ ರಟಾಟೌಯಿಲ್ ರೆಮಿ ಎಂಬ ಪ್ರೀತಿಯ ಮತ್ತು ದೃಢನಿಶ್ಚಯವುಳ್ಳ ಯುವ ಇಲಿಯನ್ನು ಬಾಣಸಿಗನಾಗುವ ಪ್ರಯಾಣದಲ್ಲಿ ಅನುಸರಿಸುತ್ತದೆ. ಈ ಪ್ರಕ್ರಿಯೆಯಲ್ಲಿ ಅವರು ಇಲಿಗಳ ಬಗ್ಗೆ ವಿವಿಧ ನಕಾರಾತ್ಮಕ ಸ್ಟೀರಿಯೋಟೈಪ್ಗಳನ್ನು ನಿವಾರಿಸುತ್ತಾರೆ, ಅಂತಿಮವಾಗಿ ಫ್ರಾನ್ಸ್ನ ಅತ್ಯುತ್ತಮ ಬಾಣಸಿಗ ಆಗಲು ಮತ್ತು ತಮ್ಮದೇ ಆದ ರೆಸ್ಟೋರೆಂಟ್ ತೆರೆಯಲು ಯಶಸ್ವಿಯಾಗುತ್ತಾರೆ. ವಿಶ್ವ ಇಲಿ ದಿನವನ್ನು ಹೇಗೆ ಆಚರಿಸುವುದು? ನೀವು ಈಗಾಗಲೇ ಸಾಕು ಇಲಿಗಳನ್ನು ಹೊಂದಲು ಸಾಕಷ್ಟು ಅದೃಷ್ಟವಂತರಾಗಿದ್ದರೆ, ವಿಶ್ವ ಇಲಿ ದಿನವು ಅವುಗಳನ್ನು ಸರಿಯಾಗಿ ಮುದ್ದಿಸಲು ಪರಿಪೂರ್ಣ ನೆಪವಾಗಿದೆ. ಅವರಿಗೆ ಅವರ ನೆಚ್ಚಿನ ಆಹಾರವನ್ನು ನೀಡಿ, ಅವರಿಗೆ ಸಾಕಷ್ಟು ಮುದ್ದುಗಳನ್ನು ನೀಡಿ ಮತ್ತು ಬಹುಶಃ ಅವರಿಗೆ ಹೊಸ ಆಟಿಕೆ ಅಥವಾ ಕೆಲವು ರುಚಿಕರವಾದ ತಿನಿಸುಗಳನ್ನು ಉಡುಗೊರೆಯಾಗಿ ನೀಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಇಲಿಗಳು ನಿಮ್ಮೊಂದಿಗೆ ಸಮಯ ಕಳೆಯಲು ಬಯಸುತ್ತವೆ, ಆದ್ದರಿಂದ ಅವರಿಗೆ ಕೆಲವು ಹೊಸ ತಂತ್ರಗಳನ್ನು ಏಕೆ ಕಲಿಸಬಾರದು ಅಥವಾ ಒಟ್ಟಿಗೆ ಆಟವನ್ನು ಆಡಬಾರದು. ಇಲಿ ಅಭಿಮಾನಿ ಸಮುದಾಯವು ಈ ಸಂದರ್ಭವನ್ನು ವಿವಿಧ ರೀತಿಯಲ್ಲಿ ಗುರುತಿಸುತ್ತದೆ, ಆಗಾಗ್ಗೆ ಇಲಿ ಉತ್ಸಾಹಿಗಳು ಮತ್ತು ಅವರ ಸಾಕುಪ್ರಾಣಿಗಳಿಗೆ ಒಟ್ಟಿಗೆ ಸೇರಿ ಆಚರಿಸಲು ಪಾರ್ಟಿಗಳನ್ನು ಎಸೆಯುತ್ತದೆ. ಮತ್ತು ಸಾಮಾಜಿಕ ಮಾಧ್ಯಮಕ್ಕೆ ಧನ್ಯವಾದಗಳು, ದಂಶಕ ಪ್ರಿಯರು ಈಗ ಪ್ರಪಂಚದಾದ್ಯಂತ ಸಂಪರ್ಕ ಸಾಧಿಸಲು ಸಾಧ್ಯವಾಗುತ್ತದೆ, ತಮ್ಮ ನೆಚ್ಚಿನ ಫೋಟೋಗಳು, ವಿಡಿಯೋಗಳು, ಕಲಾಕೃತಿಗಳು ಮತ್ತು ಮುಂತಾದವುಗಳನ್ನು ಹಂಚಿಕೊಳ್ಳುತ್ತಾರೆ. ನೀವು ಇನ್ನೂ ಸಾಕು ಇಲಿಗಳನ್ನು ಹೊಂದಿಲ್ಲದಿದ್ದರೆ, ಈಗ ನಿಮ್ಮ ಅವಕಾಶ. ನಿಮ್ಮ ಸ್ಥಳೀಯ ಸಾಕುಪ್ರಾಣಿ ಅಂಗಡಿಗೆ ಹೋಗಿ ಮತ್ತು ಈ ಮುದ್ದಾದ ಸ್ನೇಹಿತರನ್ನು ನಿಮ್ಮೊಂದಿಗೆ ಮನೆಗೆ ಕರೆದೊಯ್ಯಿರಿ.
ನೀವು ಇನ್ನೂ ಬದ್ಧರಾಗಲು ಸಿದ್ಧರಿಲ್ಲದಿದ್ದರೂ, ನೀವು ಇನ್ನೂ ಈ ಪ್ರಾಣಿಗಳೊಂದಿಗೆ ಸ್ವಲ್ಪ ಸಮಯ ಕಳೆಯಬಹುದು ಅಥವಾ ಈಗಾಗಲೇ ಇಲಿ ಜ್ವರಕ್ಕೆ ಒಳಗಾದ ಯಾರಿಗಾದರೂ ಸಾಕುಪ್ರಾಣಿಗಳನ್ನು ಕುಳಿತುಕೊಳ್ಳಲು ಮುಂದಾಗಬಹುದು. ವಿಶ್ವ ಇಲಿ ದಿನವು ಇಲಿಗಳ ಕೆಟ್ಟ ರಾಪ್ ಅನ್ನು ನಿಭಾಯಿಸುವ ಬಗ್ಗೆ, ಆದ್ದರಿಂದ ಈ ಜೀವಿಗಳ ಅನೇಕ ಸದ್ಗುಣಗಳ ಬಗ್ಗೆ ಸ್ನೇಹಿತರು, ಕುಟುಂಬ ಮತ್ತು ಸಹೋದ್ಯೋಗಿಗಳಿಗೆ ಸಂದೇಶವನ್ನು ಹರಡಿ. ಹೆಚ್ಚು ಅದ್ಭುತವಾದ ಇಲಿ ಸಂಗತಿಗಳಿಗಾಗಿ ಅಂತರ್ಜಾಲದಲ್ಲಿ ಹುಡುಕಿ, ಈ ಪ್ರಾಣಿಗಳನ್ನು ಕ್ರಿಯೆಯಲ್ಲಿ ನೋಡಲು ಯೂಟ್ಯೂಬ್ ವಿಡಿಯೋಗಳು ಮತ್ತು ಸಾಕ್ಷ್ಯಚಿತ್ರಗಳನ್ನು ವೀಕ್ಷಿಸಿ ಮತ್ತು ನೀವು ಕಲಿತದ್ದನ್ನು ನಿಮ್ಮ ಸುತ್ತಲಿನವರೊಂದಿಗೆ ಹಂಚಿಕೊಳ್ಳಿ. ನೀವು ಮಕ್ಕಳನ್ನು ತೊಡಗಿಸಿಕೊಳ್ಳಲು ಬಯಸಿದರೆ, ವಿಷಯಾಧಾರಿತ ಕೇಕ್.
ಅನ್ನು ಧರಿಸಲು ಅಥವಾ ಬೇಯಿಸಲು ಏಕೆ ಪ್ರಯತ್ನಿಸಬಾರದು? ಇಲಿ ವೇಷಭೂಷಣಗಳನ್ನು ತಯಾರಿಸುವುದು ತುಂಬಾ ಸುಲಭ. ಬಾಲಕ್ಕಾಗಿ ಸ್ಟಫ್ಡ್ ಸಾಕ್ ಅಥವಾ ಸ್ಟಾಕಿಂಗ್, ಹೆಡ್ ಬ್ಯಾಂಡ್ ಮತ್ತು ಕಿವಿಗಳಿಗೆ ಕೆಲವು ಕಾರ್ಡ್, ಮತ್ತು ಮೂಗು ಮತ್ತು ಮೀಸೆಗಳಿಗೆ ಫೇಸ್ ಪೇಂಟ್, ಮತ್ತು ನಿಮಗೆ ಸ್ಫೂರ್ತಿ ನೀಡಲು ಆನ್ಲೈನ್ನಲ್ಲಿ ಸಾಕಷ್ಟು ಉತ್ತಮ ಇಲಿ ವಿಷಯದ ಕೇಕ್ ಪಾಕವಿಧಾನಗಳು ಮತ್ತು ವಿನ್ಯಾಸಗಳಿವೆ. ಉತ್ಸಾಹಿಗಳು ತಮ್ಮ ಇಲಿಗಳಿಗೆ ಕೇಕ್ಗಳನ್ನು ತಯಾರಿಸಲು ಇಷ್ಟಪಡುವುದರಿಂದ ನೀವು ಮಾನವ ಆವೃತ್ತಿಗಳನ್ನು ಪರಿಶೀಲಿಸುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಅಂತಿಮವಾಗಿ, ಸಾಕು ಇಲಿಗಳನ್ನು ರಕ್ಷಿಸುವ ಪ್ರಾಣಿ ದತ್ತಿಗಳು ಮತ್ತು ಆಶ್ರಯಗಳಿಗೆ ದೇಣಿಗೆ ನೀಡುವ ಮೂಲಕ ಅಥವಾ ಸ್ವಯಂಸೇವಕರಾಗಿ ಇಲಿಗಳ ಕಲ್ಯಾಣವನ್ನು ಖಚಿತಪಡಿಸಿಕೊಳ್ಳಲು ನೀವು ಸಹಾಯ ಮಾಡಬಹುದು. ಧನ್ಯವಾದಗಳು.
Hold me close till I get up. Time is barely on our side. I don't wanna waste what's left.